ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಡೋರದು ಇಂಜೆಕ್ಷನ್ ಇದೆ, ಅದಕ್ಕೆ ಕೊಡಿಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ರಂಗನೂ ಬರ್ತಾನೆ, ರಂಗ ಆಲ್ರೆಡಿ ಕೆಳಗಿದ್ದಾನೆ, ಪಾಪು ಕರ್ಕೊಂಬಾರಮ್ಮ ಅಂತ ಅಂದ. ಹಾಗೆ ನಾನು ಸ್ವಲ್ಪ ವಿಡಿಯೋನ ತೆಕ್ಕೊಳ್ಳೋಣ ಅಂತ ವಿಡಿಯೋ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಡೋರ ಯಶಿಕನೂ ಬರ್ತಾನೆ ಅಂತ ಹೇಳಿದ್ಲು, ಹಾಗೆ ಸ್ಕೂಟಿಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರನೇ ಇರೋದು ಗೌರ್ಮೆಂಟ್ ಹಾಸ್ಪಿಟಲ್ಲು. ಇವತ್ತಂತೂ ಎಷ್ಟು ಜನ ಇರ್ತಾರೆ ಅಂತ ಅಂದರೆ ಗುರುವಾರ ಇಂಜೆಕ್ಷನ್ ಕೊಡ್ತಾರೆ. ತುಂಬ ಅಂದರೆ ತುಂಬ ಜನ ಇರ್ತಾರೆ, ಸಖತ್ತು ಜನ. ಪಕ್ಕದ ಏರಿಯಾ ಕಡೆಯಿಂದ ಬರ್ತಾರಲ್ವ, ಒಂದು 7-8 ಏರಿಯಾ ಕಡೆಯಿಂದೆಲ್ಲ ಬರ್ತಾ ಇರ್ತಾರೆ. ದೊಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ಲು, ತುಂಬ ಚೆನ್ನಾಗಿ ನೋಡ್ತಾರೆ. ಎಲ್ಲ ಮಕ್ಳಿಗೂ ಸಹಿತ ಇಂಜೆಕ್ಷನ್ ಕೊಡಿಸ್ಕೊಳ್ಳೋದಕ್ಕೆ ಈ ಒಂದು ನಮ್ಮ ಮನೆ ಹತ್ರ ಇದೆ ಅಲ್ವಾ ಹಾಸ್ಪಿಟಲು, ಅಲ್ಲಿಗೆ ಬರಬೇಕು. ಅದಕ್ಕೆ ಇವತ್ತು ನೋಡಬೇಕು ಹೇಗಿರ್ತಾಳೆ ಏನೋ, ಇಂಜೆಕ್ಷನ್ ಬೇರೆ ಎಷ್ಟು ಕೊಡ್ತಾರೆ ಏನೋ ಅಂತ ಭಯ ಆಗುತ್ತೆ. ಬನ್ನಿ ಇವಾಗ ಹಾಸ್ಪಿಟಲ್ಗೆ ಹೋಗಿ ನಾನು ವಿಡಿಯೋ ಮಾಡ್ತೀನಿ. ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ಇಂಜೆಕ್ಷನ್ ಕೊಡಿಸೋದಕ್ಕೆ ಇನ್ನೂ ತುಂಬ ಲೇಟ್ ಆಗುತ್ತೆ, ಜಾಸ್ತಿ ಜನ ಬಂದಿದ್ದರು. ಆದಷ್ಟು ಬೇಗ ಬಂದಿದ್ದೀನಿ. ಮಕ್ಕಳೆಲ್ಲ ಕೈಯಪಿಯ ಅಂತ ಇದ್ದರು. ನಮ್ಮ ಡೋರ ಏನು ಅಳ್ತಾ ಇರಲಿಲ್ಲ, ಮಕ್ಕಳು ನೋಡಿ ಸ್ವಲ್ಪ ಸಪ್ಪೆ ಮೋರಿ ಮಾಡ್ಕೊತಿದ್ಲು. ಆದರೆ ಎಲ್ಲ ಮಕ್ಕಳು ಅಳ್ತಾ ಇರೋದು ನೋಡಿ ನನಗೆ ಒಂಥರ ನಮ್ಮ ಡೋರ ಯಾವಾಗ ಹತ್ತು ಬಿಡ್ತಾಳೆ ಅಂತ ಭಯ ಆಗಿತ್ತು. ಅದಕ್ಕೆ ರಂಗ ಸ್ವಲ್ಪ ಬುಕ್ ಹಿಡ್ಕೊಂಡು ಅಲ್ಲೇ ಬರ್ಸ್ಕೊಂಬರ್ತೀನಿ, ಸ್ವಲ್ಪ ಆಚೆ ಕಡೆ ಕರ್ಕೊಂಡು ಹೋಗು ಅಂತ. ಇಲ್ಲಿ ನಾನು ಆಚೆ ಕಡೆ ಬಂದಿದ್ದೀನಿ. ರಂಗ ನೋಡಿ ಹಿಂದೆಗಡೆನೇ ಬ್ಲೂ ಕಲರ್ ಶರ್ಟ್ ಹಾಕ್ಕೊಂಡು ನಿಂತ್ಕೊಂಡಿದ್ದಾನೆ. ನಾವೇ ಸ್ವಲ್ಪ ಹಿಂದೆ ಇದ್ದೀವಿ, ಇನ್ನೂ ಸಾಕಷ್ಟು ಜನ ಬರ್ತಾನೆ ಇದ್ದಾರೆ. ಆದಷ್ಟು ಬೇಗ ಬಂದಿದ್ವಿ, ಒಂದು 10:15 ಆಗಿರಬೇಕು. ಅಷ್ಟೊತ್ತಿಗೆ ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಮಕ್ಕಳು ಅಳೋದು ನೋಡಿ ತಡೆಯೋದಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ನಮ್ಮ ಡೋರಾಗೆ ಇವಾಗ ಬರ್ಸಿ ಇಂಜೆಕ್ಷನ್ ಎಲ್ಲ ಕೊಡಿಸಿದ್ದಾಯಿತು. ಸ್ವಲ್ಪ ಹೊತ್ತಿಗೆ ಕುತ್ಕೊಂಡು ಹೋಗಿ ಅಂತ ಹೇಳಿದರು. ಯಾವುದೇ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿಸಿದ್ದಾದಮೇಲೆ ಫುಡ್ ಆಗಲಿ ಹಾಲಾಗಲಿ ಕೊಡಿಸ್ಬಾರ್ದಂತೆ ಫ್ರೆಂಡ್ಸ್. ಹಾಫ್ ಆನ್ ಅವರ್ ಆದಮೇಲೆ ಕೊಡ್ಬೋದು ಅಂತ ಹೇಳಿದರು, ಮುಂದೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಡೋರಾಗೆ ಇವಾಗ ತಾನೇ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ವಿ. 3 ಇಂಜೆಕ್ಷನ್ ಕೊಟ್ಟಿದ್ದಾರೆ. ಯಪ್ಪ ನೋವು ಅಂತೂ ಅಲ್ಲಿ ಮಕ್ಕಳು ಕೈಯಾಪಿಯ ಅನ್ನೋದು ನೋಡಿ ನನಗೆ ಒಂಥರ ಭಯ ಆಗ್ತಾಯಿತ್ತು. 3 ಇಂಜೆಕ್ಷನ್ ಕೊಟ್ಟಿದ್ದಾರೆ, ಹೇಗೋ ಪರವಾಗಿಲ್ಲ. ಡೋರ ಆರಾಮ್ಸಾಗಿ ಮಲ್ಕೊಂಡಿದ್ದಾಳೆ. ನಮ್ಮ ಮನೇಲಿ ಮಕ್ಕಳು ಜಾಸ್ತಿ ಅಲ್ವಾ, ಗಗನ ಬೇರೆ ಬಂದಿದ್ದಾಳೆ. ಎಲ್ಲ ಮಕ್ಕಳು ಸೌಂಡ್ ಮಾಡಿದರೆ ಸಹಿತ ಆ ನೋವಿಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ಯಾರು ಆಗ ಇದ್ರ ಮೇಲೆ ಇಂಜೆಕ್ಷನ್ ಕೊಟ್ಟಿರ್ತಾರಲ್ವ, ಆ ಒಂದು ಪ್ಲೇಸಿಗೆ ಐಸ್ ಕ್ಯೂಬ್ ಹಾಕೋದು ಅದು ಯಾವುದು ಹಾಕೋದಕ್ಕೆ ಹೋಗ್ಬಾರ್ದು ಅಂತೆ, ಪವರ್ ಹೋಗುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಇದೊಂದು ವಿಷಯನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಐಸ್ ಕ್ಯೂಬ್ ಆ ಥರದ್ದು ಯಾವುದು ಹಾಕೋದಕ್ಕೆ ಹೋಗ್ಬಿಡಿ. ಮತ್ತು ಒಬ್ಬೊಬ್ರು ವಿಕ್ಸ್ ಎಲ್ಲ ಹಾಕಿ ನೋವು ಹೋಗ್ಲಿ ಅಂತ ತಿಕ್ಕುತ್ತಾರೆ, ಅದು ತುಂಬ ಡೇಂಜರ್ ಅಂತೆ. ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ? ಗೊತ್ತಿಲ್ಲ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆರಾಮ್ಸಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ, ಎಷ್ಟೇ ಗಲಾಟೆ ಆದರೂ ಸಹಿತ ಅವಳು ಆರಾಮ್ಸಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಆಮೇಲೆ ಡೋರನ್ನ ತೋರಿಸ್ತೀನಿ ಹೇಗಿದ್ದಾಳೆ ಏನು ಅಂತ. ಅಷ್ಟೊಂದು ಅವಳಿಗೆ ಫೀವರ್ ಏನು ಬಂದಿಲ್ಲ. 1 ಅವರ್ ಆಯಿತು, 1 ಅವರ್ ಒಳಗಡೆ ಅವಳಿಗೆ ಫೀವರ್ ಬರ್ತಾಯಿತ್ತು. ಫೀವರ್ ಏನು ಬಂದಿಲ್ಲ, ಸ್ವಲ್ಪ ಪೇಯ್ನ್ ಇದೆ ಅಂತ ಅನಿಸುತ್ತೆ. ಫೀವರ್ ಬಂದರೆ ಆಲ್ರೆಡಿ ನಾನು ಎಮರ್ಜೆನ್ಸಿಗೆ ಅಂತ ಟಾನಿಕ್ ತಂದು ಮೊದಲೇ ಇಟ್ಕೊಂಡಿದ್ದೀನಿ. ಇಂಜೆಕ್ಷನ್ ಕೊಟ್ಟಿದ್ದ ತಕ್ಷಣ ಮಕ್ಳಿಗೆ ಜ್ವರ ಬರುತ್ತೆ ನೋಡಿ, ಆ ಒಂದು ಟಾನಿಕ್ಕು ಎಲ್ಲ ನೀವು ಇಟ್ಕೊಳ್ಬೇಕಾಗುತ್ತೆ. ತಾಯಂದಿರಂತಂದರೆ ಅದೆಲ್ಲ ನೀಟಾಗಿ ನೀವು ಇಟ್ಕೊಂಡು ಇದು ಮಾಡಬೇಕಾಗುತ್ತೆ ಅಲ್ವಾ. ಓಕೆ ಬನ್ನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ನಾನು ನಮ್ಮ ಮನೆ ಹತ್ರನೇ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ತುಂಬ ಏರಿಯಾ ಕಡೆಯಿಂದ ಅಲ್ಲಿ ಹಾಸ್ಪಿಟಲ್ ಇಲ್ಲ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇಲ್ಲಿಂದಲೇ ಬರೋದು. ನಾವಿರೋ ಜಾಗದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬರ್ತಾರೆ. ಅವರು ಒಬ್ಬರು ಸಿಸ್ಟರು ನನ್ನ ಗುರುತಿಸಿ ನೀವು ಯೂಟ್ಯೂಬ್ ಮಾಡ್ತೀರಲ್ವ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲ ವೀಡಿಯೋಸ್ಗೂ ಲೈಕ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ವಿಡಿಯೋ ಅಂತ ಹೇಳ್ತಾ ಇದ್ರು. ಅದು ನೋಡಿ ಖುಷಿ ಆಯಿತು. ಎಲ್ಲೇ ಹೋದರೂ ಸ್ವಲ್ಪ ಸ್ವಲ್ಪ ಜನ ಗುರುತಿಸ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಅಂದ್ಕೊಂಡಿರಲಿಲ್ಲ, ನಮ್ಮನೆ ಹತ್ರನೂ ನೋಡಿ ಗುರುತಿಸ್ತಾ ಇದ್ದಾರೆ ಏನೋ ಅಂತ ಅಂದ್ಕೊಂಡಿದ್ದೆ. ನನಗೆ ಈಗ ಕನ್ಫರ್ಮ್ ಆಯಿತು, ಎಲ್ಲೇ ಹೋದರೂ ಸ್ವಲ್ಪ ಸ್ವಲ್ಪ ಜನನಾದರೂ ನನ್ನ ಗುರುತಿಸ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಆಗಿರ್ಬೋದು. ಡೋರಾ ಅಂತೂ ಯಾರೇ ನೋಡಲಿ ಡೋರಾ ಡೋರಾ ಅಂತ ಕೇಳಿದ್ರೆ ಫ್ರೆಂಡ್ಸ್. ಆ ಡೋರಾ ಫೇಮಸ್ ಆಗಿಬಿಟ್ಟಿದ್ದಾಳೆ ಯೂಟ್ಯೂಬಲ್ಲಿ ಅಲ್ದಲೇ, ಮತ್ತು ಇದರಲ್ಲೂ ಫೇಮಸ್ ಆಗಿಬಿಟ್ಟಿದ್ದಾಳೆ, ಇನ್ಸ್ಟಾಗ್ರಾಮಲ್ಲೇ ಫೇಮಸ್ ಆಗಿಬಿಟ್ಟಿದ್ದಾಳೆ. ಪ್ರಾಡಕ್ಟು ನನಗೆ ಪ್ರಮೋಷನ್ ಎಲ್ಲ ಕೊಡ್ತಾರೆ ನೋಡಿ ಅಂತ ಓನರ್ಗೆಲ್ಲ ತುಂಬ ಇಷ್ಟ ಆಗ್ತಾಳೆ ಡೋರಾ, ಖುಷಿ ಆಗುತ್ತೆ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಚಿಕನ್ ತೊಗೊಂಬರ್ತಾ ಇದ್ದೀವಿ. ಹತ್ತತ್ರ ಒಂದು ತಿಂಗಳಾಯಿತು ಫ್ರೆಂಡ್ಸ್, ಚಿಕನ್ನೇ ತಂದಿರಲಿಲ್ಲ. ಇವತ್ತು ನಾವು ಚಿಕನ್ ತೊಗೊಂಬರ್ತಾ ಇದ್ದೀವಿ. ಚಿಕನ್ ಸಾಂಬಾರು ಏನು ಮಾಡೋದು ಅಂತ ಗೊತ್ತಿಲ್ಲ, ಸಾಂಬಾರು ಮಾಡೋದು ಫ್ರೈ ಮಾಡೋದು ಗಗನಂಗೆ ಕೇಳ್ತೀನಿ, ಅವಳಿಗೆ ಏನು ಇಷ್ಟ ಅದನ್ನೇ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಅಪರೂಪಕ್ಕೆ ಬಂದಿದ್ದಾಳಲ್ವ, ಇನ್ನು ಯಾವತ್ತು ಬರ್ತಾಳೆ ಏನೋ ಗೊತ್ತಿಲ್ಲ, ನೋಡಬೇಕು. ಓಕೆನಾ, ಬನ್ನಿ ಫ್ರೆಂಡ್ಸ್, ಆ ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಡೋರಾ ಆರಾಮ್ಸಾಗಿದ್ದಾಳೆ, ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ. 3 ಇಂಜೆಕ್ಷನ್ ಕೊಟ್ಟಿದ್ದಾರೆ, ಪಾಪ ಹೇಗೋ ತಡ್ಕೊಂಡಿದ್ದಾಳೆ. ಅಲ್ಲಿ ಮಕ್ಕಳು ನೋಡ್ತಾ ಇದ್ದೆ ಕಯ್ಯ ಪಿಯ ಕಯ್ಯ ಪಿಯ ಅಂತಿರಲ್ಲ, ಯಪ್ಪ ಇಂಜೆಕ್ಷನ್ ಯಾವಾಗ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಅನ್ನಿಸ್ತಿತ್ತೆ ನನಗಂತೂ. ಹೇಗೋ ಡೋರಾ ಇಂಜೆಕ್ಷನು ಮುಗೀತು. ಮತ್ತು ಇನ್ನೂ ಒಂದು ಡೇಟಿಗೆ ಕೊಟ್ಟಿದ್ದಾರೆ. ಬರ್ತಡೇ ಆದಮೇಲೇನೋ ಡೋರಾದು ಇಂಜೆಕ್ಷನ್ ಇದೆ, ಆವಾಗ ಹೋಗಬೇಕು ಸದ್ಯ. ಅಲ್ಲಿವರೆಗೂ ಸ್ವಲ್ಪ ಆರಾಮ್ಸಾಗಿ ರೆಸ್ಟ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಇಡ್ಲಿ ಡೋರಾ. ಓಕೆ, ಡೋರಾನ ಆಮೇಲೆ ತೋರ್ತೀನಿ ಫ್ರೆಂಡ್ಸ್. ಆ ಸದ್ಯಕ್ಕೆ ಬನ್ನಿ, ಇನ್ನು ಮುಂದೆ ಡೋರಾ ತೋರಿಸ್ತೀನಿ ಅಥವಾ ವಿಡಿಯೋನ ಅಡುಗೆ ಮಾಡೋದನ್ನು ತೋರಿಸ್ತೀನಿ ಅಂತ. ಇವಾಗ ನೋಡ್ತಿರ್ಬೋದು, ಡೋರಾ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇರ್ತೀರಲ್ವ. ಇಂಜೆಕ್ಷನ್ ಆದಮೇಲೆ ತುಂಬ ಹೆಲ್ದಿಯಾಗಿದ್ದಾಳೆ. ತುಂಬ ಇದು ಕಿರಿಕಿರಿ ಮಾಡಲಿಲ್ಲ, ನೋವಿಲ್ಲ, ಜ್ವರ ಬರೋದಿಲ್ವಂತೆ. 10 ತಿಂಗಳು ಇಂಜೆಕ್ಷನ್ ಕೊಡಿಸ್ಬೇಕು ಅಂತಂದರೆ ಜ್ವರ ಬರೋದಿಲ್ಲ ಅಂತ ಹೇಳಿದರು, ಅವರಾಗ ಅವರೇ ಹೇಳಿದರು. ಜ್ವರ ಬಂದರೆ ನನ್ನ ಹತ್ರ ಎಮರ್ಜೆನ್ಸಿಗೆ ಟಾನಿಕ್ ಇದೆ, ಅದು ಹಾಕ್ತೀನಿ. ಮನೆಯಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್, ಆ ತಾಯಿ ಆದವರು ಇದೆಲ್ಲ ಇಟ್ಕೊಳ್ಬೇಕಾಗುತ್ತೆ. ಮುಂಚೆಲೇ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಂಡು ನೀವು ತಂದಿಟ್ಕೊಂಡ್ರೆ ಸರಿ ಹೋಗುತ್ತೆ. ನಮ್ಮ ಡೋರಾಗೆ ಜ್ವರ ಯಾವುದು ಬಂದಿಲ್ಲ, ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ ಅಲ್ವಾ. 3 ಇಂಜೆಕ್ಷನ್ ಅಂದರೆ ಸಾಮಾನ್ಯನೇ ಫ್ರೆಂಡ್ಸ್. ಒಂದು ಇಂಜೆಕ್ಷನ್ಗೆ ನಾವು ತುಂಬ ಅಳ್ತೀವಿ, ಅದರಲ್ಲಿ ನಮ್ಮ ಡೋರಾಗೆ 3 ಇಂಜೆಕ್ಷನ್ ಕೊಟ್ಟಿದ್ದಾರಲ್ವ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದಾಳೆ. ನೋವು ತೋರಿಸ್ಕೊತಾ ಇಲ್ಲ ಪಾಪ, ಅವಳಿಗೆ ನೋವಾಗಿದೆ, ನೋವು ಅಂತ ತೋರಿಸ್ಕೊತಾ ಇಲ್ಲ, ಸ್ವಲ್ಪ ಸಪ್ಪೆ ಮೋರೆ ಹಾಕ್ಕೊಂಡಿದ್ದಾಳೆ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ತುಂಬ ಹೆಲ್ದಿಯಾಗಿದ್ದಾಳೆ, ಆ್ಯಕ್ಟಿವಿಟಿಯಾಗಿ ತುಂಬ ಚೆನ್ನಾಗಿದ್ದಾಳೆ. ನೈಲ್ಸ್ ಕಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆ ಗುರುವಾರ ಅಲ್ವಾ, ನೈಲ್ಸ್ ಕಟ್ ಮಾಡ್ತಾ ಇದ್ದೀವಿ. ಏಕೆಂತಂದರೆ ರಂಗ ಇಲ್ದಿರೋ ಟೈಮಲ್ಲಿ ನಾನು ಕಟ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದ್ಸರಿ ಕಟ್ ಮಾಡೋಕ್ಕೋಗಿ ಸ್ವಲ್ಪ ಚರ್ಮನೇ ಎಬ್ರಿಸ್ಬಿಟ್ಟಿದ್ದೆ, ಅದಕ್ಕೆ ಎಂತಕ್ಕೆ ಬೇಕು ಭಯ ಅಂತ. ನನಗೆ ಚಿಕ್ಕ ಮಕ್ಕಳು ನೈಲ್ಸ್ ಕಟ್ ಮಾಡೋದು ಅಂದರೆ ಆಗೋದಿಲ್ಲ. ಕಟ್ ಮಾಡೋ ಟೈಮಲ್ಲಿ ಸಡನ್ನಾಗಿ ಎಳೆದ್ಬಿಟ್ರೆ ಯಪ್ಪ ಭಯ ಅಂದರೆ ಭಯ ಆಗುತ್ತೆ. ನೀವು ಅಷ್ಟೇ ದಯವಿಟ್ಟು ನಾನು ಕೇಳ್ಕೊತಾ ಇರೋದೇನು ಅಂತಂದರೆ, ಮಕ್ಕಳಿಗೆ ನೈಲ್ಸ್ ಕಟ್ ಮಾಡ್ತಿದ್ದೀರಾ ಅಂತ ಅಂದರೆ ಒಂದಿಬ್ಬರು ಇಟ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಹುಷಾರಾಗೆ ಕಟ್ ಮಾಡಿ. ನಮ್ಮ ಡೋರಾಗೂ ಹಾಗೆ, ನಾನು ಕಟ್ ಮಾಡ್ತಾಯಿಲ್ಲ, ರಂಗ ನೋಡಿ ಹುಷಾರಾಗೆ ಕಟ್ ಮಾಡ್ತಾನೆ. ಯಾವಾಗಲೂ ಅವನೇ ಕಟ್ ಮಾಡೋದು, ನ್ಯೂ ಬಾರ್ನ್ ಬೇಬಿಯಿಂದಲೂ ಅವನೇ ನಿಧಾನಕ್ಕೆ ನಡಗಿಸ್ಕೊಂಡು ನೀಟಾಗಿ ಕಟ್ ಮಾಡ್ತಾನೆ.
ನನಗೆ ಆ ಥರದ್ದೆಲ್ಲ ಕಟ್ ಮಾಡೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಎಲ್ಲರೂ ಒಂದು ಎಡವಟ್ಟು ಮಾಡಿಬಿಡ್ತೀನಿ ಭಯ ಆಗಿ. ಓಕೆ ಬನ್ನಿ, ಇವಾಗ ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಡೋರ ನೋಡಿ ಇನ್ನೂ ತುಂಬ ಚೆನ್ನಾಗಿ ಇದ್ದಾಳೆ, ಕೈ ತೋಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಅದು ಕೈಗೆ ಕಾಡಿಗೆ ಹಾಕಿದ್ದೀನಿ ಅಲ್ವಾ, ಬಟ್ಟು ಯಾವಾಗಲೂ ಎಲ್ರಿಗೂ ತೋರಿಸೋದು ನೋಡಿ, ಕೈ ಕಾಡಿಗೆ ಹಾಕೈತೆ ಕಾಡಿಗೆ ಹಾಕೈತೆ ಅಂತ ಎಲ್ರಿಗೂ ತೋರಿಸೋದು. ಚಿಕ್ಕ ಮಕ್ಕಳಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀವಿ, ನಮಗೇನ ಜಾಸ್ತಿ 100 ಪಟ್ಟು ಜಾಸ್ತಿ ಬ್ರೈನು ಬೇಗನೆ ಅವ್ರದ್ದು ಆ್ಯಕ್ಟಿವಿಟಿ ಆಗಿರುತ್ತಂತೆ, ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ. ಇವಾಗ ಚಿಕನ್ ಸಾಂಬಾರು ಮಾಡೋಣ ಅಂತ ನಮ್ಮ ಗಗನ ಬಂದಿದ್ದಾಳಲ್ವ, ಗಗನನ ತೋಡ್ತೀವಿ, ಅವಳು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹಾಗೆ ಬಿಟ್ಟಿದ್ದೀವಿ. ನಮ್ಮ ಅಕ್ಕನ ಮಗಳು ಫ್ರೆಂಡ್ಸ್, ಆ ಗಗನ ಯಾರು ಯಾರು ಅಂತ ಕೇಳ್ತಾ ಇರ್ತೀರಲ್ವ, ಇವಳು ಬಂದು ನಮ್ಮ ದೊಡ್ಡ ಮಗಳು. ದೊಡ್ಡ ಮಗಳು ಅಂತಂದರೆ ನಮ್ಮ ಸ್ವಂತ ದೊಡ್ಡಕ್ಕ ಇದ್ದಾರಲ್ವ ಅವ್ರ ಮಗಳು. ಫಸ್ಟ್ PUC ಓದ್ತಾ ಇದ್ದಾಳೆ. ಮುಂದಿನ ದಿನಗಳಲ್ಲಿ ಅವಳನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಇಲ್ಲೇ ಒಂದು ವಾರ ಇರ್ತಾಳೆ. ಬನ್ನಿ ಇವಾಗ ಸದ್ಯಕ್ಕೆ ಚಿಕನ್ ಮಾಡೋಣ ಅಂತ. ಅವಳು ಬಂದಿದ್ದಾಳಲ್ವ, ಸ್ವಲ್ಪ ಅವಳು ಊಟನೇ ತಿನ್ನೋದಿಲ್ಲ ಫ್ರೆಂಡ್ಸ್. ಊಟ ತಿನ್ನು ತಿನ್ನು ಅಂದರೆ ತಿನ್ನೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಚಿಕನ್ ಸಾಂಬಾರು ಮಾಡಿದರೆ ಸ್ವಲ್ಪ ತಿಂತಾಳಲ್ಲ ಅಂತ ಹೇಳ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ತಾಯಿದ್ವಿ. ಇನ್ನು ಮುಂದೆ ಅವಳಿಗೆ ಏನೇನು ಇಷ್ಟ ಆಗುತ್ತೆ ಅದೆಲ್ಲ ಫುಡ್ಡು ರೆಡಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಬೇಗ ಬೇಗ ಎಲ್ಲರೂ ಸಹಿತ ಚಿಕನ್ಗೆ ರೆಡಿ ಮಾಡ್ಕೊಂಬಿಡೋಣ. ಆ ರೆಸಿಪಿ ಏನು ತೋರಿಸೋದಿಲ್ಲ ಫ್ರೆಂಡ್ಸ್, ಏಕೆ ಅಂತಂದರೆ ರೆಸಿಪಿ ತೋರಿಸೋದಕ್ಕೂ ಸಹಿತ ಆಗೋದಿಲ್ಲ. ಬೇಗ ಬೇಗ ಎಲ್ಲ ಅರ್ಜೆಂಟಲ್ಲಿ ಮಾಡ್ತಾ ಇರೋದು. ನಮ್ಮ ಮೇಯ್ನ್ ಬಂದ್ಬಿಟ್ಟು ನಮ್ಮ ಡೋರನ್ನ ಚೆನ್ನಾಗಿ ನೋಡ್ಕೋಬೇಕು. ರಂಗ ಅದನ್ನೇ ಹೇಳಿದ್ದಾನೆ, ಬೇಗ ಬೇಗ ಅಡುಗೆ ಮಾಡಿ ಪಾಪುನ ಚೆನ್ನಾಗಿ ನೋಡ್ಕೊಳ್ಳಮ್ಮ, ಅವಳಿಗೆ ಹುಷಾರಿಲ್ಲ ಅಲ್ವಾ, ಇಂಜೆಕ್ಷನ್ ಕೊಟ್ಟಿದ್ದಾರಲ್ವ, ನೋವಾಗದಿರೋ ಥರ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾ ಇರ್ತಾರೆ. ಅದೊಂದು ನನಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಆ ರಂಗದ್ರಲ್ಲಿ ಎಷ್ಟು ಎಲ್ಪ್ ಮಾಡ್ತಾನೆ ಅಂತ ಅಂದರೆ ತುಂಬ ಅಂದರೆ ತುಂಬ ಎಲ್ಪ್ ಮಾಡ್ತಾನೆ. ನನ್ನ ಕಷ್ಟದಲ್ಲಾಗಿರಲಿ ಸುಖದಲ್ಲಾಗಿರಲಿ ಎಲ್ಲ ತುಂಬ ಎಲ್ಪ್ ಮಾಡ್ತಾನೆ. ಮತ್ತು ಇನ್ನೊಂದೇನು ಗೊತ್ತಾ, ನನ್ನ ಯಾರ ಜೊತೆನೂ ಬಿಟ್ಕೊಡೋದಿಲ್ಲ, ಯಾರ ಮುಂದೆನೂ ಸಹಿತ ಬೆಳ್ಳೆತ್ತು ತೋರಿಸೋದಿಲ್ಲ, ಯಾರ ಮುಂದೆನೂ ಸಹಿತ ಬೈಯೋದಂತೂ ಮಾಡೋದೇ ಇಲ್ಲ. ಬೈಬೇಕು ಅಂದರೆ ಸಪ್ರೇಟು ಬೈತೀವಿ, ಮತ್ತು ನಾನು ಅಷ್ಟೇ ಜಗಳ ಆಡ್ತಾ ಇರ್ತೀವಿ. ಆದರೆ ಯಾರ ಮುಂದೆನೂ ಬೈಯೋಕೆ ಬಿಡೋದಿಲ್ಲ. ಯಾರು ಸಹಿತ ಬೈತಾ ಇದ್ದಾರೆ ಅಂತಂದರೆ ಅಲ್ಲಿ ಅವನು ಜಗಳ ಆಡೇ ಆಡ್ತಾನೆ, ಅದು ಯಾರೇ ಆಗಿರ್ಬೋದು. ಓಕೆನಾ, ಬನ್ನಿ ಇವಾಗ ಸ್ವಲ್ಪ ನಮ್ಮ ಗಗನ ಇಟ್ಕೊಂಡಿದ್ದಾಳೆ ನೋಡಿ, ಚಿಕ್ಕ ಚಿಕ್ಕದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಆ ದೊಮ್ಮೆ ಅಂತಾರೆ ನೋಡಿ, ಅದು ಲಿವರ್ ಅಲ್ಲ, ಇದು ದೊಮ್ಮೆ. ಚೆನ್ನಾಗಿದೆ, ಸುಟ್ಟಿ ರಂಗ ಕೊಟ್ಟಿದ್ದ, ಉಪ್ಪು ಹಾಕ್ಬಿಟ್ಟು ಕೊಟ್ಟಿದ್ದಾನೆ. ಅಪ್ಪ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಚಿಕ್ಕ ವಯಸ್ಸಲ್ಲಿ ತಿಂತಾಯಿದ್ವಿ, ಹಳ್ಳಿ ಕಡೆ ಸ್ವಲ್ಪ ಸೌದೆಯಲ್ಲಿ ಸುಟ್ಟಿ ಕೊಡ್ತಾಯಿದ್ರು. ಬ್ಯಾಂಗ್ಳೂರಲ್ಲಿ ಬಂದ್ಕಿಂತಲೂ ನಾನು ಈ ಥರದ್ದು ಯಾವುದೂ ಮಾಡ್ಕೊಂಡು ತಿಂದಿಲ್ಲ. ಸರ್ಪ್ರೈಸಾಗಿ ರಂಗ ನನಗೆ ಇದು ಗಿಫ್ಟಾಗಿ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಆ ದೊಮ್ಮೆನ ಗಿಫ್ಟಾಗಿ ಸುಟ್ಟಿ ಕೊಟ್ಟಿದ್ದಾನೆ. ಅಲ್ಟಿಮೇಟ್ ಇತ್ತು ಟೇಸ್ಟ್ ವೈಸ್. ಆಹಾ, ಉಪ್ಪು ಹಾಕಿದ್ದ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದ, ಅದ್ರ ಮಜಾನೇ ಬೇರೆ ಇತ್ತು. ಸುಟ್ಟಿ ಕೊಟ್ಬಿಟ್ಟಿದ್ದಾನೆ ಗ್ಯಾಸಲ್ಲಿ. ಆಹಾ, ತಿಂತಾಯಿರಿ ಇನ್ನೂ ಒಂಚೂರು ತಿನ್ನೋಣ ಅಂತ ಅನ್ನಿಸ್ಬಿಡ್ತು. ಮಸಾಲೆ ಕಲರ್ಫುಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಗ್ರೀನ್ ಕಲರ್, ರೆಡ್ ಕಲರ್ ಮತ್ತು ಮಾಮೂಲಿ ಇದು ಧನಿಯಾ ಪುಡಿ ಅದೆಲ್ಲ ಹಾಕಿ ರೆಡಿ ಮಾಡಿ ಯೆಲ್ಲೋ ಕಲರ್ ಆ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಮಸಾಲೆ ಹಾಕ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಮೊಟ್ಟೆ ಕೋಳಿ ಸಾಂಬಾರು ತಂದಿದ್ದೀವಿ. ಮೊಟ್ಟೆ ಕೋಳಿ ಸಾಂಬಾರಾದರೆ ತುಂಬ ಹೆಲ್ದಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗ್ರೀನ್ ಕಲರ್ ಚಿಕನ್ ಕರಿ ಅಂದರೆ ತುಂಬ ಇಷ್ಟ. ಅದೇ ಮೊನ್ನೆ ಹೋಟೆಲ್ಗೆ ಹೋಗಿದ್ವಿ ಅಲ್ವಾ ನಾವು, ನಿಯರ್ ಬೈ ಗೊಲ್ಲಳ್ಳಿ ರೋಡ್ ಹತ್ರನೇ ಇರೋದು, ಎಲೆಕ್ಟ್ರಾನ್ ಸಿಟಿ ಹತ್ರ. ನಿಮ್ಗೇನಾದ್ರು ಎಲೆಕ್ಟ್ರಾನ್ ಸಿಟಿ ಹತ್ರ ಇದ್ದೀರಾ ಅಂತಂದರೆ ದಯವಿಟ್ಟು ಆ ಒಂದು ಹೋಟೆಲ್ಗೆ ವಿಸಿಟ್ ಮಾಡಿ. ಚಿಕ್ಕದಾಗಿದ್ರು ತುಂಬ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಅಂತಂದರೆ, ಆ ರಂಗ ಆರ್ಡರ್ ಮಾಡಬೇಕು ಅಂದರೆ ಅಲ್ಲಿಂದಲೇ ಚಿಕನ್ ಕರಿ ಎಲ್ಲ ಆರ್ಡರ್ ಮಾಡ್ತಾರೆ. ತುಂಬ ಕಡಿಮೆ ಬಜೆಟ್ಗೆ ಸಿಗುತ್ತೆ. ಎಲ್ಲದೂ ಸಹಿತ ಹೋಮ್ ಮೇಡು ಮಸಾಲೆ ಪುಡಿನ ರೆಡಿ ಮಾಡ್ಕೊಳ್ತಾರೆ. ಮತ್ತು ನಮ್ಮ ಹಾಸನ ಸಕಲೇಶ್ಪುರದವರು ಪ್ಲೀಸ್ ದಯವಿಟ್ಟು ಆ ಒಂದು ಹೋಟೆಲ್ಗೆ ಸಪೋರ್ಟ್ ಮಾಡಿ. ಕೈಲಾದಷ್ಟು ನೀವು ಹೋಗಿ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಇಲ್ಲ ಅಂತಂದರೆ ಮನೇಲಿ ಕುತ್ಕೊಂಡು ಝೊಮ್ಯಾಟೊ, ಸ್ವಿಗ್ಗಿಲೆಲ್ಲ ಆರ್ಡರ್ ಮಾಡ್ಬೋದು ಫ್ರೆಂಡ್ಸ್. ಒಂದು ಸರಿ ಆರ್ಡರ್ ಮಾಡಿ ಪದೇ ಪದೇ ನೀವು ಕಂಪಲ್ಸರಿ ಆರ್ಡರ್ ಮಾಡೇ ಮಾಡ್ತೀರಾ, ಆಯಿತಾ? ದಯವಿಟ್ಟು ಆ ಒಂದು ಹೋಟೆಲ್ಗೆ ಸಪೋರ್ಟ್ ಮಾಡಿ. ನನ್ನ ಕಡೆಯಿಂದ ಒಂದರಿಂದ ಒಂದು 5-6 ಆರ್ಡರ್ ಬರಲಿ, ಅವ್ರಿಗೆ ಒಂಚೂರು ಸ್ವಲ್ಪ ಖುಷಿಯಾಗುತ್ತೆ ಸಹನಾ ಕಡೆಯಿಂದ ಬಂದರು ಅಂತ ಅಷ್ಟೇ. ನನಗೆ ಇನ್ನೇನಿಲ್ಲ ಫ್ರೆಂಡ್ಸ್. ಆ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಹೆಲ್ಪ್ ಮಾಡಲಿ ಅಂತ ಅವ್ರ ಕಷ್ಟ ಎಲ್ಲ ಕೇಳ್ಕೊಂಬಿಟ್ಟು ನನಗೆ ಸ್ವಲ್ಪ ಬೇಜಾರಿತ್ತು. ಹಾಗಾಗಿ ಸ್ವಲ್ಪ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ತುಂಬ ಕಡಿಮೆ ಬೆಲೆಗೆ ನಿಮಗೆ ಆರ್ಡರನ್ನು ಪ್ಲೇಸ್ ಮಾಡ್ಕೋಬೋದು ನೀವು. ಇಲ್ಲ ಅಂತಂದರೆ ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿಲಿ ಇದ್ದೀರಾ ಅಂತಂದರೆ ಹೋಗ್ಬೋದು, ಓಕೆನಾ? ಬನ್ನಿ, ಇವಾಗ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮೊಟ್ಟೆ ಕೋಳಿ ಸಾಂಬಾರು, ಆಹಾ, ಅದ್ರ ಮಜಾನೇ ಬೇರೆ ಬಿಡಿ. ನಮ್ಮ ಗಗನ ಎಷ್ಟೇ ಏನೇ ಅಡುಗೆ ಮಾಡಿದ್ರು ಸಹಿತ ಅವ್ಳು ಸ್ವಲ್ಪನೇ ತಿನ್ನೋದು. ಮಧ್ಯಾಹ್ನ ಊಟ ತಿನ್ನು ತಿನ್ನು ಅಂದರೆ ಊಟನೇ ತಿಂದಿಲ್ಲ, ಸ್ವಲ್ಪ ಲೇಟಾಗಿ ತಿಂದಿದ್ಲು. ಹಾಗಾಗಿ ಸ್ವಲ್ಪ ಅವಳು ಮುದ್ದೆ ತಿನ್ನೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ರೈಸು, ಚಿಕನ್ ಫ್ರೈ ಮಾಡಿಲ್ಲ, ಚಿಕನ್ ಸಾಂಬಾರು ಮಾಡಿ ಕೊಟ್ಟಿದ್ವಿ. ರಂಗ ನೋಡಿ ಸ್ವಲ್ಪ ಡಿಫ್ರೆಂಟಾಗಿ ಸೈಡಾಗೆ ಸೈಡ್ ಸ್ಲೈಸಾಗಿ ಸೌತೆಕಾಯಿ ಕಟ್ ಮಾಡ್ತಾ ಇದ್ದಾನೆ. ಇನ್ನೊಂದೇನು ಗೊತ್ತಾ, ಹಾಟ್ ಮಾಡ್ತಾನೆ ನೋಡಿ, ಹಾಟ್ ಮಾಡ್ತಾನೆ ಇವಾಗ ನನಗೋಸ್ಕರ. ಮತ್ತು ಗಗನ ಬಂದಿದ್ದಾಳಲ್ವ, ಹಾಟ್ ಮಾಡಿಕೊಡೋಣ ಅಂತ ಹಾಟ್ ಮಾಡ್ತಾ ಇದ್ದಾನೆ. ಅದೆಲ್ಲ ರೆಡಿ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಆ ಫ್ಯಾಮಿಲಿ ತುಂಬ ಖುಷಿಯಾಗಿರಿ, ಜಗಳ ಎಲ್ಲ ಆಡ್ಕೊಂಡು ಯಾವತ್ತಿರೂ ಜಗಳ ಎಲ್ಲ ಆಡ್ಕೊಂಡಿರಬಾರ್ದು ಫ್ರೆಂಡ್ಸ್. ಆ ಜಗಳ ಇದ್ದೇ ಇರಬೇಕಾಗುತ್ತೆ. ದಿನ ದಿನ ಅದೊಂದು ಸೀರಿಯಸ್ಸಾಗಿ ಜಗಳ ಆಡ್ಕೊಂಡು ಹೋದರೆ ಫ್ಯಾಮಿಲಿನೇ ಬೇರೆ ಆಗಿಬಿಡುತ್ತೆ. ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ದೇವರು ಕೊಟ್ಟಿರೋದೆಂತಕ್ಕೆ, ಮನುಷ್ಯನಾಗಿ ಹುಟ್ಟಿಸಿರೋದೆಂತಕ್ಕೆ, ತುಂಬ ಖುಷಿಯಾಗಿರಲಿ. ಮತ್ತು ನಾವೇನು ನಮ್ಮಲ್ಲಿ ನಮ್ಮ ತನದಲ್ಲಿ ಏನಿದೆ ಅದು ಒಂದು ಗುರಿನ ಸಾಧಿಸೋದಕ್ಕೆ ದೇವರು ಕೊಟ್ಟಿದ್ದಾನೆ. ಅದನ್ನು ನೀವು ಎಂಜಾಯ್ ಮಾಡಿ, ಲೈಫನ್ನು ಲೀಡ್ ಮಾಡಿ. ಮಕ್ಕಳ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಜೊತೆ, ಲವರ್ ಜೊತೆ, ನಿಮ್ಮ ಪುಟಾಣಿ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಆ ರೀತಿ ಕಪಲ್ಸ್ ಜೊತೆ ತುಂಬ ಎಂಜಾಯ್ ಮಾಡಿ. ಯಾರಿಗೂ ಕೆಟ್ಟದನ್ನು ಬಯಸೋದಕ್ಕೆ ಹೋಗ್ಬೇಡಿ, ಒಳ್ಳೆ ರೀತಿಲಿ ಬೆಳೀಲಿ ಅಂತ ಕೇಳ್ಕೊತೀನಿ, ಓಕೆನಾ? ಅಷ್ಟೇ ಫ್ರೆಂಡ್ಸ್, ಅದು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಮತ್ತು ಅಯ್ಯೋ ಇವಳೇನಪ್ಪ ಡವ್ ಮಾಡ್ತಾ ಇದ್ದಾಳೆ ಅದು ಇದು ಅಂತ ಹೇಳಿಬಿಡ್ತಾರೆ. ಊಟ ಎಲ್ಲ ಆಯಿತು. ಒಳಗಡೆ ಸ್ವಲ್ಪ ಚೌಕೋಬಾರ್ ಆಡೋಣ ಅಂತ ಚೌಕೋಬಾರ್ ಆಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯಿತು. ಅದು ಯಾವುದೂ ವಿಡಿಯೋದಲ್ಲಿ ತೋರಿಸೋದಕ್ಕಾಗಿಲ್ಲ. ಫುಲ್ಲು ಎಂಜಾಯ್ ಮಾಡ್ತಾ ಇದ್ವಿ ಅಲ್ವಾ, ವಿಡಿಯೋ ಮಾಡೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದು ದಿನ ಯಾವಾಗಲಾದ್ರು ವಿಡಿಯೋ ಮಾಡ್ತೀವಿ ಗಗನ ಜೊತೆ. ಗಗನ ನೋಡಿ ಇಲ್ಲಿದ್ದಾಳೆ. ಅವಳು ಮುಂಚೆ ತುಂಬ ಚೆನ್ನಾಗಿ ದಪ್ಪ ಇದ್ಲು, ಇವಾಗ ಸ್ವಲ್ಪ ಸಣ್ಣ ಇದ್ದಾಳೆ. ಇವಾಗ ಓಕೆ ಅಂತ ಅನ್ನಿಸ್ತಾಳೆ. ಆದರೆ ನಮ್ಮ ಮನೇಲಿ ಎಲ್ರಿಗೂ ಸಹಿತ ಸ್ವಲ್ಪ ದಪ್ಪ ಆಗಬೇಕು ಅಂತ ಆಸೆ. ನೋಡಿ ನಮ್ಮ ಡೋರ ನೋಡಿ ಫ್ರೆಂಡ್ಸ್, ಹ್ಯಾಪಿಯಾಗಿದ್ದಾಳೆ. ಇಂಜೆಕ್ಷನ್ ಕೊಡ್ಸಿದ್ದೀವಿ ಅಲ್ವಾ, ತುಂಬ ಹ್ಯಾಪಿಯಾಗಿದ್ದಾಳೆ. ಟೋಪಿ ಹಾಕಿದ್ವಿ, ಎಷ್ಟು ಕ್ಯೂಟಾಗಿ ಕಾಣ್ತಿದ್ಲು ಅಂತಂದರೆ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ಲು. ಇವಾಗಂತೂ ಮನಗಿಸಿದ ತಕ್ಷಣ ಕಾಲು ನೋಡಿ ಎಷ್ಟು ಅಲ್ಲಾಡ್ತಿದ್ದಾಳೆ ಅಂತ. ನಾನು ಸ್ಪೀಡ್ ಮೋಡಲ್ಲಿ ಇಟ್ಟಿಲ್ಲ, ಕಾಲು ಅಲ್ಲಾಡ್ತಿದ್ದೆ ಆ ಒಂದು ಸ್ಪೀಡಲ್ಲಿ ಅಲ್ಲಾಡಿಸ್ತಾ ಇದ್ದಾಳೆ. ಚೆನ್ನಾಗಿ ಹೆಲ್ತಿಯಾಗಿದ್ದಾಳೆ. ಇಂಜೆಕ್ಷನ್ ಕೊಡಿಸಿದ್ದಾದ್ಮೇಲೆ ಯಾವುದೇ ಕಾರಣಕ್ಕೂ ಉಪ್ಪಿನ ಕಾವು ಕೊಡೋದಾಗಿರ್ಬೋದು, ಮತ್ತು ಇದು ಐಸ್ ಕ್ಯೂಬ್ ಇರುತ್ತೆ ನೋಡಿ, ಅದ್ಯಾವುದು ಇಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಇಂಜೆಕ್ಷನ್ ಕೊಡಿಸಿದ್ದೆಲ್ಲ ಪವರ್ ಹೋಗುತ್ತಂತೆ, ಮಗುಗೆ ತುಂಬ ಎಫೆಕ್ಟಿವ್ ಆಗಿಬಿಡುತ್ತೆ, ಅದ್ಯಾವುದು ಮಾಡೋದಕ್ಕೆ ಹೋಗಬೇಡಿ. ಬನ್ನಿ ಇವಾಗ ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲಾಗಿದೆ ಈ ಒಂದು ವಿಡಿಯೋ. ತುಂಬ ಇಷ್ಟ ಆಯಿತು ಈ ಒಂದು ವಿಡಿಯೋ ಮಾಡ್ತಾ ಇರೋದಕ್ಕೆ ಮತ್ತು ರೆಕಾರ್ಡ್ ಮಾಡ್ತಾ ಇರೋದಕ್ಕೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ ಇದುವರೆಗೂ, ಅವರೆಲ್ರಿಗೂ ಸಹಿತ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನಲ್ದೆಲ್ಲ ನಮ್ಮ ಫ್ಯಾಮಿಲಿ ಸಮೇತ ತುಂಬ ಇಷ್ಟಪಟ್ಟು, ಮತ್ತು ನಾನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಒಬ್ಬರು ಕಂಡಿಡ್ದು ನೀವು ವೀಡಿಯೋ ಮಾಡ್ತಿದ್ದೀರಲ್ವ, ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇರ್ತೀರ, ನಿಮ್ಮ ಡೋರಾ ತುಂಬ ಇಷ್ಟ ಪಡ್ತೀವಿ, ನಿಮ್ಮ ವೀಡಿಯೋಸ್ಗೆಲ್ಲದಕ್ಕೂ ಸಹಿತ ಲೈಕ್ಸ್ ಮಾಡ್ತೀವಿ ಅಂತ ಹೇಳಿದರು. ಅಷ್ಟೇ ಸಾಕು ಫ್ರೆಂಡ್ಸ್, ಇನ್ನೇನು ಬೇಕು ಅಲ್ವಾ ಜೀವನದಲ್ಲಿ. ಒಂದಿಬ್ಬರು ಮೂವರು ಕಂಡುಹಿಡಿತಾರೆ ನಮ್ಮನ್ನ ಅಂತಂದರೆ ಒಂದು ಏನೋ ಯೂಟ್ಯೂಬಲ್ಲಿ ಮಾಡಿದ್ಕೂ ಸಹಿತ ಸಾರ್ಥಕ ಅಂತ ಅನ್ನಿಸ್ತು. ಇನ್ಸ್ಟಾಗ್ರಾಮಲ್ಲೂ ಸಹಿತ ಮಾಡ್ತಾಯಿದ್ದೀನಿ, ಅಲ್ಲೂ ಸಹಿತ ಕೆಲವಷ್ಟು ಜನ ಕಂಡುಹಿಡಿತಾರೆ. ಅಷ್ಟೇ ಸಾಕು ಫ್ರೆಂಡ್ಸ್, ಇನ್ನೇನು ಬೇಡ ನನಗೆ, ಆಯಿತಾ? ಜೀವನಕ್ಕೆ ಇಷ್ಟೇ ಸಾಕು ಅಂತ ಅನಿಸುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಡೋರಾ ಯಶಿಕ ಮೇಲೆ ಬ್ಲೆಸ್ಸಿಂಗ್ಸ್ ಇರಲಿ, ಮತ್ತು ನಮ್ಮ ಫ್ಯಾಮಿಲಿ ಸಮೇತ ನೀವು ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಇನ್ನೇನು ಬೇಕು ಫ್ರೆಂಡ್ಸ್, ನಿಮ್ಮ ಬ್ಲೆಸ್ಸಿಂಗ್ಸ್ ಇದ್ದರೆ ನಾನು ಇದೇ ರೀತಿ ಮುಂದೆ ಹೋಗ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಜಾಸ್ತಿ ವ್ಯೂಸ್ ಹೋಗೋದಿಲ್ಲ, 1000 2000 ವ್ಯೂಸ್ ಹೋಗುತ್ತೆ, 500 ವ್ಯೂಸ್ ಹೋಗ್ತಾ ಇರುತ್ತೆ. ಅದರಲ್ಲಿ ಒಂದು 100 ಜನ ಇಷ್ಟಪಡ್ತೀರಲ್ವ, ನನಗೆ ಅದು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾರೆಲ್ಲ ತುಂಬ ಇಷ್ಟಪಟ್ಟು ನಾನು ವೀಡಿಯೋಸ್ ನೋಡ್ತಾ ಇದ್ದೀರಾ, ಯಾವಾಗಲೂ ನಾನು ಸದಾ ಚಿರಋಣಿಯಾಗಿ ನಿಮ್ಮ ಜೊತೆ ಇದ್ದೇ ಇರ್ತೀನಿ. ನೀವು ಒಂದು ನಮ್ಮ ಫ್ಯಾಮಿಲಿ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮ ಮನೆ ಮಗಳು ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೆ ಮಗಳು ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಅಟ್ಲೀಸ್ಟ್ 120K ಏನಾದ್ರು ಆಗಲಿ ಅಂತ ಕೇಳ್ಕೊತೀನಿ, ಓಕೆನಾ? ಇಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ಈ ಒಂದು ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾವಾಗಲೂ ನಿಮ್ಮ ಸಪೋರ್ಟು ಇದೇ ರೀತಿ ಇರಲಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ದಯವಿಟ್ಟು ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.